ನಾಯಕರಿಂದ ಅಹೋರಾತ್ರಿ ಧರಣಿ ನಡೀತಾ ಇದೆ, ನಡೆದಿದೆ. ವಿಧಾನಸಭೆಯ ವಿಪಕ್ಷ ನಾಯಕ r ashok ಅವರ ನೇತೃತ್ವದಲ್ಲಿ ನಡೆದಿರುವಂತದ್ದು ಇವತ್ತು ವಿಧಾನಸಭೆಯಲ್ಲಿ ಗದ್ದಲ ಕೋಲಾಹಲ ಫಿಕ್ಸ್ ಅಂತ ಹೇಳ್ಬೋದು. ವಿಬಿಜಿ ರಾಮ್ಜಿ ಯೋಜನೆ ವಿರುದ್ಧ ರಾಜ್ಯ ಸರ್ಕಾರ ಸಿಡಿದೆದ್ದು ವಿಧಾನಸಭೆಯಲ್ಲಿ ದೋಸ್ತಿ ನಾಯಕರು ಒಂದ್ ಕಡೆ ಅಹೋರಾತ್ರಿ ಧರಣಿಯನ್ನ ಮಾಡ್ತಿದ್ದಾರೆ. ವಿಧಾನಸಭೆಯ ವಿಪಕ್ಷ ನಾಯಕ r ashok ಅವರ ನೇತೃತ್ವದಲ್ಲಿ ಇವತ್ತು ವಿಧಾನಸಭೆಯಲ್ಲಿ ಮತ್ತೊಂದು ರೀತಿಯ ಕೋಲಾಹಲ ಆಗೋದಂತೂ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಒಂದ್ ಕಡೆ ರಾಜ್ಯ ಸರ್ಕಾರ ವಿಧಾನಸಭೆಯಲ್ಲಿ ನಿನ್ನೆ ಕೂಡ ವಿಬಿಜಿ ರಾಮ್ಜಿ ಯೋಜನೆ ವಿರುದ್ಧ ಸಿಡಿದೆದ್ದಿತ್ತು. ಸಿಎಂ siddaramaiah ನವರು ಕೂಡ ಇದ್ರ ಬಗ್ಗೆ ವಿಬಿಜಿ ರಾಮ್ಜಿ ಯೋಜನೆ ಏನಿದೆ ಅದು ಬದಲಾಗಬೇಕು, ಅಂದ್ರೆ ಮರುಸ್ಥಾಪನೆ ಆಗ್ಬೇಕು ನರೇಗಾ ಅನ್ನುವಂಥದ್ದೇನೆ ಅಂತ ಹೇಳ್ತಾರೆ. ಮತ್ತೊಂದ್ ಕಡೆ ಸಚಿವ ತಿಮ್ಮಾಪುರ ಅವರು ರಾಜೀನಾಮೆ ನೀಡಬೇಕು ಅಂತ ವಿಪಕ್ಷಗಳು ಬಿಜೆಪಿ ಕಾಂಗ್ರೆಸ್, BJP-JDS Congress ವಿರುದ್ಧ ಸಿಡಿದೆದ್ದಿರುವಂಥದ್ದು. ಹಾಗಾಗಿ ಇವತ್ತು ವಿಧಾನಸಭೆಯಲ್ಲಿ ಮತ್ತೊಂದು ರೀತಿಯ ಕೋಲಾಹಲ ಶುರುವಾಗೋದಂತೂ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು.
ಅಬಕಾರಿ ಇಲಾಖೆಯಲ್ಲಿ ಲೂಟಿ ಮಾಡುತ್ತಿರುವ ಅಬಕಾರಿ ಸಚಿವರಿಗೆ, ಅಬಕಾರಿ ಸಚಿವರಿಗೆ, ಅಬಕಾರಿಯಲ್ಲಿ ಲೂಟಿ ಮಾಡುತ್ತಿರುವ ಸರ್ಕಾರಕ್ಕೆ ಕೊಡಲೇಬೇಕು, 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 ಕೊಡಲೇಬೇಕು. ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರ ಅಬಕಾರಿ ಸಚಿವರಿಗೆ.
ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಅಹೋರಾತ್ರಿ ಧರಣಿಯನ್ನ ಮಾಡಿರುವಂಥದ್ದು. ಅಲ್ಲಿ BY vijayendra ಅವರು ಕೂಡ ಇದ್ದಾರೆ, ಬಿಜೆಪಿ ನಾಯಕರುಗಳೆಲ್ಲರೂ ಕೂಡ, ಜೊತೆಗೆ ಜೆಡಿಎಸ್ ನಾಯಕರುಗಳು ಒಟ್ಟಾಗಿ ಅಹೋರಾತ್ರಿ ಧರಣಿಯನ್ನ ಮಾಡೇ ತೀರ್ತೀವಿ, RB Timmapur ಅವರ ಅಮಾನತಾಗ್ಬೇಕು, ಅವರು ರಾಜೀನಾಮೆ ಕೊಡ್ಬೇಕು, ಅಲ್ಲಿವರೆಗೂ ಕೂಡ ನಾವು ಧರಣಿಯನ್ನ ನಿಲ್ಸೋದಿಲ್ಲ ಅಂತ ಅಹೋರಾತ್ರಿ ಧರಣಿಗೆ ಮುಂದಾಗಿರುವಂಥದ್ದು. ಇನ್ನು ಅದೇ ರೀತಿಯಾಗಿ ತಿಮ್ಮಾಪುರ ಅವರು ಕೂಡ ತಮ್ಮ ನಿಲುವನ್ನ ತಗೊಂಡ್ರು, ಆದ್ರೂ ಕೂಡ ಅವ್ರು ರಾಜೀನಾಮೆ ತಗೊಂಡೇಬೇಕು, ಕೊಡ್ಲೇಬೇಕು. ನಿನ್ನೆ ಪ್ರತಿಪಕ್ಷಗಳಿಂದ ಸದನದಲ್ಲಿ ತೀವ್ರ ಗದ್ದಲ ಆಯ್ತು. ಇನ್ನು ಗದ್ದಲ ತೀವ್ರಗೊಂಡಂತ ಹಿನ್ನೆಲೆಯಲ್ಲಿ ಕಲಾಪವನ್ನ ಮುಂದೂಡಲಾಗಿತ್ತು. ಇನ್ನು ಕಲಾಪದ ಬಳಿಕ ಅಹೋರಾತ್ರಿ ಧರಣಿಗೆ ನಿರ್ಧಾರ ಮಾಡ್ತಾರೆ ವಿಪಕ್ಷಗಳು. ನಿನ್ನೆ ಪ್ರತಿಪಕ್ಷಗಳಿಂದ ತೀವ್ರ ಗದ್ದಲ ಆಗತ್ತೆ. ಈ ಅಬಕಾರಿ ಇಲಾಖೆಯಲ್ಲಿ ನಡೆದಿರುವಂತ ಲಂಚ ತಗೊಂಡಿರುವಂಥದ್ದು, ಈ ರೀತಿಯಾಗಿ ಅಬಕಾರಿ ಇಲಾಖೆಯಲ್ಲಿ ಏನೇನೆಲ್ಲ ನಡೀತಾ ಇದೆ ಅದಕ್ಕೆ RB Timmapur ಅವ್ರದ್ದು ಕೂಡ ಪಾತ್ರ ಇದೆ. ಅಬಕಾರಿ ಇಲಾಖೆಯಲ್ಲಿ ಅಕ್ರಮ ನಡೀತಾ ಇರುವಂಥದ್ದು ಸರ್ಕಾರಕ್ಕೂ ಕೂಡ ಹೋಗ್ತಾ ಇದೆ ಆ ಅಕ್ರಮದಿಂದ ಬಂದಂತ ಹಣ ಅಂತ r ashok ಅವರು ಸಾಕ್ಷಿ ಸಮೇತ ಒಂದ್ ರೀತಿಯಾಗಿ ಅಂದ್ರೆ ಅವರ ಬಳಿ ಇದ್ದಂತಹ ಏನು ದಾಖಲೆಗಳಿತ್ತು ಅದನ್ನ ಮುಂದಿಟ್ಟು ಮಾತನಾಡ್ತಾರೆ. ಅಬಕಾರಿ ಇಲಾಖೆಯಲ್ಲಿ ಇಷ್ಟೆಲ್ಲ ಅನ್ಯಾಯ ನಡೀತಾ ಇದೆ, ಅಕ್ರಮ ನಡೀತಾ ಇದೆ, ಹಾಗಾಗಿ RB Timmapur ಅವರು ರಾಜೀನಾಮೆ ಕೊಡಬೇಕು, ಅಲ್ಲಿವರೆಗೂ ಕೂಡ ನಾವು ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತ ಮುಂದಾಗಿರುವಂಥದ್ದು. ಮತ್ತೆ ಈ ಕಡೆ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮತ್ತೊಂದು ರೀತಿಯ ನಿರ್ಧಾರವನ್ನ ಮಾಡಿದೆ. ಈ VBG Ramji ಯೋಜನೆ ಏನಿದೆ ಅದನ್ನ ಬದಲಾಗಬೇಕು, ಇದಾಗ್ಲೇ ಅಂಕಿತವನ್ನ ಆಡಿ ಆಗಿದೆ, ಆದ್ರೂ ಕೂಡ ಮರುಸ್ಥಾಪನೆ ಆಗ್ಬೇಕು ನರೇಗಾ ಯೋಜನೆ, ಅಲ್ಲಿವರೆಗೂ ಕೂಡ ನಾವು ಕೂಡ ಹೋರಾಟ ಮಾಡ್ತೀವಿ ಅಂತ ಕಾಂಗ್ರೆಸ್ ಹಿಡಿದಿರುವಂಥದ್ದು. ಹಾಗಾಗಿ ಇವತ್ತು ಕೂಡ ಸದನದಲ್ಲಿ ಕೋಲಾಹಲ ಫಿಕ್ಸ್ ಅಂತ ಹೇಳ್ಬೋದು. RB Timmapur ಅವರನ್ನ ಮುಂದಿಟ್ಟುಕೊಂಡು, ಅಂದ್ರೆ ಅಬಕಾರಿ ಇಲಾಖೆಯಲ್ಲಿ ನಡೆದಿರುವಂತಹ ಅಕ್ರಮವನ್ನ ಅಸ್ತ್ರವಾಗಿ ಇಟ್ಟುಕೊಂಡು ಈಗ BJP-JDS ಹೋರಾಟಕ್ಕೆ ಮುಂದುವರೆದಿದೆ ಅಂತ ಹೇಳ್ಬೋದು. ಇದೊಂದು ರೀತಿಯಾಗಿ ರಾಜಕೀಯ ಅಸ್ತ್ರ ಅಥವಾ ಈಗ ಏನು ಕುರ್ಚಿ ಜಟಾಪಟಿ ಕಾಂಗ್ರೆಸ್ನಲ್ಲಿ ನಡೀತಾ ಇತ್ತು ಅದೆಲ್ಲವನ್ನ ಈಗ ಮರೆಮಾಚೋಕೆ ಕಾಂಗ್ರೆಸ್ ಪ್ರಯತ್ನ ಪಡ್ತಿದೆ ಅನ್ನೋ ರೀತಿಯಾಗಿ ಇನ್ನು ಅಬಕಾರಿ ಇಲಾಖೆಯಲ್ಲಿ ನಡೆದಂತಹ ಅಕ್ರಮ ಏನಿದೆ ಅದ್ರ ಬಗ್ಗೆ ಕೂಡ ಹೆಚ್ಚಿನ ಗಮನವನ್ನ ಕಾಂಗ್ರೆಸ್ ಸರ್ಕಾರ ಕೊಡ್ತಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಇಲ್ಲಿ ಬರುವಂತ ಹಣ ಹೋಗ್ತಿದೆ. ಹಾಗಾಗಿ ತನಿಖೆ ಏನಿದೆ ಉನ್ನತ ಮಟ್ಟದ ತನಿಖೆ ಆಗ್ಬೇಕು. RB Timmapur ಅವರು ಇದರಲ್ಲಿ ಭಾಗಿಯಾಗಿದ್ದಾರೆ. ಅಬಕಾರಿ ಇಲಾಖೆಯಲ್ಲಿ ಅಕ್ರಮಗಳು ನಡೀತಾ ಇದ್ರು ಕೂಡ ಬಾಯಿ ಮುಚ್ಚಿ ಕೂತಿದ್ದಾರೆ. ಹಾಗಾಗಿ ಅವರಿಗೆ ರಾಜೀನಾಮೆ ಕೊಡಬೇಕು ಅಂತ ವಿಪಕ್ಷಗಳು ಧರಣಿಯನ್ನ ಮಾಡ್ತಾ ಇರುವಂತದ್ದು. ವಿಧಾನಸಭೆಯಲ್ಲಿ ಸದನದಲ್ಲಿ ಅಲ್ಲೇ ಇರ್ತಾರೆ, ನಿನ್ನೆ ರಾತ್ರಿ ಪೂರ್ತಿ ಅವರು ಅಲ್ಲೇ ಭಜನೆ ಮಾಡಿಕೊಂಡು ಅಲ್ಲೇ ಮಲಗಿರ್ತಾರೆ. ನಾವು ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ. ಅವರು ಇನ್ನೂ ಕೂಡ ಇದನ್ನ ನಿಲ್ಲಿಸುವಂತ ಯಾವುದೇ ಸೂಚನೆಗಳು ಕಾಣಿಸ್ತಾ ಇಲ್ಲ. ಇವತ್ತು ಸದನ ಮುಂದುವರಿಯುತ್ತೆ, ಆದ್ರೆ ಅಲ್ಲೂ ಕೂಡ ಏನೇನಾಗುತ್ತೆ ಇವತ್ತಿನ ಸದನದಲ್ಲಿ ಅಂತ ನಾವು ಕಾದ್ ನೋಡ್ಲೇಬೇಕಾಗಿದೆ. ಅಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಮತ್ತೊಂದ್ ಕಡೆ ಕಾಂಗ್ರೆಸ್ ಕೂಡ VBG Ramji ವಿರುದ್ಧ ಸಿಡಿದೆದ್ದಿರುವಂಥದ್ದು. ಮನ್ರೇಗಾ ಮರುಸ್ಥಾಪನೆ ಆಗ್ಲೇಬೇಕು, ಅಂತ ಸಿಎಂ siddaramaiah ನವರು ಕೂಡ ಸದನದಲ್ಲಿ ಇದ್ರ ಬಗ್ಗೆ ಮಾತಾಡ್ತಾರೆ. ಮನ್ರೇಗಾ ಮರುಸ್ಥಾಪನೆ ಆಗೋವರೆಗೂ ಕೂಡ ನಾವು ಬಿಡಲ್ಲ ಅಂತ ಕಾಂಗ್ರೆಸ್, ಬಿಬಿಜಿ ರಾಮ್ಜಿ ಯೋಜನೆಯನ್ನೇ ಮುಂದುವರಿಸ್ತೀವಿ ಅಂತ ಬಿಜೆಪಿ. ಇನ್ನು ಅದೇ ರೀತಿಯಾಗಿ ಅಕ್ರಮಗಳು ನಡೀತಾ ಇದೆ, ಅಕ್ರಮಗಳಲ್ಲಿ ಬಂದಂತಹ ಲೂಟಿಯಾದಂತಹ ಹಣ ರಾಜ್ಯ ಸರ್ಕಾರಕ್ಕೆ ಹೋಗ್ತಾ ಇದೆ, ಅದಕ್ಕಾಗಿನೇ ಈ ವಿಚಾರಗಳನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಹಾಗಾಗಿ ಈ ವಿಚಾರದಲ್ಲಿ, ಅಬಕಾರಿ ಇಲಾಖೆಯ ವಿಚಾರದಲ್ಲಿ RB Timmapur ಅವರು ಏನಿದ್ದಾರೆ ಅವರು ರಾಜೀನಾಮೆ ಕೊಡಬೇಕು, ಅಲ್ಲಿವರೆಗೂ ಕೂಡ ನಾವು ನಮ್ಮ ಹೋರಾಟವನ್ನ ನಿಲ್ಸೋದಿಲ್ಲ ಅಂತ BJP-JDS ನಿರ್ಧಾರವನ್ನ ಮಾಡಿ ಧರಣಿಗೆ ಕೂತಿರುವಂಥದ್ದು. ಅಲ್ಲೇ ಸದನದಲ್ಲಿ ಎಲ್ಲಿ ಇರ್ತಾರೋ ಅಲ್ಲಿ ಹೋರಾಟವನ್ನ ಧರಣಿಯನ್ನ ಮಾಡೋಕೆ ಶುರು ಮಾಡ್ತಾರೆ, ಅಲ್ಲೇ ಇರ್ತಾರೆ ರಾತ್ರಿ ಪೂರ್ತಿ ಭಜನೆ ಮಾಡ್ತಾ ಟೀಕೆ ಮಾಡ್ತಾ ಕಾಂಗ್ರೆಸ್ನವ್ರನ್ನ ಅಲ್ಲೇ ಇರುವಂಥದ್ದು. ಇನ್ನು ಇವತ್ತು ಕೂಡ ಸದನ ಶುರುವಾಗುತ್ತೆ, ಆದ್ರೆ ಅವರ ಪರಿಸ್ಥಿತಿ ಮತ್ತೊಂದು ರೀತಿಯಾಗಿ ಅವರು ಧರಣಿಯನ್ನ ಮುಂದುವರಿಸುವಂತ ಸಾಧ್ಯತೆಗಳಿದೆ. ಹಾಗಾಗಿ ಇವತ್ತು ಸದನದಲ್ಲಿ ಏನೇನೆಲ್ಲ ಆಗತ್ತೆ, ಒಂದು ದೊಡ್ಡ ಗದ್ದಲ, ಕೋಲಾಹಲ, ಜಟಾಪಟಿ ನಡೆಯುತ್ತೆ ಅಂತ ಹೇಳ್ಬೋದಾಗಿದೆ. ಅಬಕಾರಿ ಸಚಿವರ ರಾಜೀನಾಮೆಗೆ ಅಹೋರಾತ್ರಿ ಧರಣಿಯನ್ನ ಮಾಡಿ ಆಗ್ರಹಿಸ್ತಾ ಇರುವಂತದ್ದು. vidhana souda ದಲ್ಲಿ ವಿಪಕ್ಷ ನಾಯಕ r ashok ಅವರ ನೇತೃತ್ವದಲ್ಲಿ ಅಬಕಾರಿ ಸಚಿವರ ಮೇಲೆ ಭ್ರಷ್ಟಾಚಾರದ ಆರೋಪ ಕೇಳ್ಬರ್ತಿದೆ. ನಾವು ಆರೋಪ ಮಾಡಿಲ್ಲ, ಅವ್ರ ಇಲಾಖೆ ಅಧಿಕಾರಿಗಳೇ ಆರೋಪ ಮಾಡಿದ್ದಾರೆ. ಆಡಿಯೋ ದಾಖಲೆಗಳು ಕೂಡ ಇದಾವೆ. ಸಚಿವರಿಗೆ ಹಣ ನೀಡಬೇಕು ಅಂತ ಅಧಿಕಾರಿಗಳು ಹೇಳಿರುವಂತ ದಾಖಲೆ ಇದೆ ನಮ್ಮ ಹತ್ರ, ಸಂಭಾಷಣೆ ಮಾತನಾಡಿರುವಂತದ್ದು ನಮ್ಮ ಹತ್ರ ಪ್ರೂಫ್ ಇದೆ ಅಂತ r ashok ಹೇಳ್ತಿರೋದು. ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನೋದಕ್ಕೆ ಸಾಕ್ಷಿ ಇದೆ ನಮ್ಮ ಹತ್ರ, ಆಡಿಯೋ ಪ್ರೂಫ್ ಇದೆ. ಹಾಗಾಗಿ ಅಬಕಾರಿ ಸಚಿವ RB Timmapur ಏನಿದ್ದಾರೆ ಅವರು ರಾಜೀನಾಮೆ ಕೊಡಬೇಕು ಅಂತ ಅಹೋರಾತ್ರಿ ಧರಣಿಗೆ ಮುಂದಾಗಿರುವಂತದ್ದು r ashok ಅವರ ನೇತೃತ್ವದ ತಂಡ. ನಾವು ಆರೋಪ ಮಾಡ್ತಾ ಇಲ್ಲ, ಇದು ಇಲಾಖೆಯವರೇ ಆರೋಪ ಮಾಡಿರುವಂತದ್ದು, ಇಲಾಖೆ ಅಧಿಕಾರಿಗಳೇ ಹೇಳಿಕೆ ಕೊಟ್ಟಿರುವಂತ ಸಾಕ್ಷಿ ನಮ್ಮ ಹತ್ರ ಇದೆ. ನಾವು ಹೇಳದಿದ್ರೆ ನೀವು ಬೇಕು ಅಂತ ಈ ವಿಚಾರವನ್ನ ತಿರುಚ್ತಾ ಇದೀವಿ ಅಂದ್ಕೋಬಹುದು, ಆದ್ರೆ ಸಾಕ್ಷಿ ಇದೆಯಪ್ಪ ನಮ್ಮ ಹತ್ರ ಅಂತ ಹೇಳ್ತಾ ಇರುವಂತದ್ದು BJP-JDS. ಇಷ್ಟೆಲ್ಲ ದಾಖಲೆ ಆಡಿಯೋ ಇದೆ, ಯಾಕಿನ್ನೂ ರಾಜೀನಾಮೆ ಕೊಡ್ತಾ ಇಲ್ಲ, ಯಾಕೆ ಈ ವಿಚಾರವನ್ನ ಗಂಭೀರವಾಗಿ ತಗೋತಾ ಇಲ್ಲ ರಾಜ್ಯ ಸರ್ಕಾರ ಅಂತ ಸಿಡಿದೆದ್ದಿರುವಂತದ್ದು r ashok ಹಾಗೂ ತಂಡ. ನಾವು ಆರೋಪ ಮಾಡಿದ್ದಲ್ಲ ಇದು, ಇಲಾಖೆಯಲ್ಲಿ ಇರುವಂತ ಅಧಿಕಾರಿಗಳೇ ಸ್ವತಃ ಈ ರೀತಿಯಾಗಿ ಅಕ್ರಮ ನಡೀತಿದೆ ಅಂತ ಮಾತಾಡಿರುವಂತ ಆಡಿಯೋ ದಾಖಲೆ ನಮ್ಮ ಹತ್ರ ಇದೆ, ಸಾಕ್ಷಿ ನಮ್ಮ ಹತ್ರ ಇದೆ. ಹಾಗಿದ್ರೆ ಯಾಕೆ ಇದನ್ನ ಗಂಭೀರವಾಗಿ ತಗೋತಾ ಇಲ್ಲ?
ಯಾರೇ ಆಗಿರ್ಬೋದು, ಯಾವ ಪಕ್ಷದವರೇ ಆಗಿರ್ಬೋದು, ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ತೀರಲ್ಲ, ತಪ್ಪು ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗುತ್ತೆ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಾರಲ್ಲ, ಹಾಗಿದ್ರೆ ಯಾಕೆ ಶಿಕ್ಷೆ ಆಗ್ತಾ ಇಲ್ಲ? ಅಬಕಾರಿ ಇಲಾಖೆಯಲ್ಲಿ ನಡೆದಿರುವಂತ ಅಕ್ರಮ ಏನಿದೆ, ಇದ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ರಾಜ್ಯ ಸರ್ಕಾರ? ಒಂದ್ ಕಡೆ ಹೇಳ್ತಾರೆ r ashok ಅವರು, ರಾಜ್ಯ ಸರ್ಕಾರದ ಬೊಕ್ಕಸಕ್ಕೂ ಕೂಡ ಅಬಕಾರಿ ಇಲಾಖೆಯಲ್ಲಿ ಬಂದಂಥ ಲೂಟಿ ಹಣ ಹೋಗ್ತಾ ಇದೆ, ಹೋಗ್ಬೀಳ್ತಾ ಇದೆ, ಅದಕ್ಕಾಗಿನೇ ಅಬಕಾರಿ ಇಲಾಖೆಯಲ್ಲಿ ಇಷ್ಟೆಲ್ಲಾ ಅಕ್ರಮಗಳು ನಡೀತಾ ಇದ್ರು, ಭ್ರಷ್ಟಾಚಾರ ನಡೀತಾ ಇದ್ರು, ಸರ್ಕಾರ ಮಾತ್ರ ಇದ್ರ ಬಗ್ಗೆ ಮಾತಾಡ್ತಿಲ್ಲ, ಗಂಭೀರವಾಗಿ ತಗೋತಾ ಇಲ್ಲ ಈ ವಿಚಾರವನ್ನ ಅಂತ ಹೇಳ್ತಾ ಇರುವಂಥದ್ದು. ಇನ್ನು ವಿಧಾನಸಭೆಯಲ್ಲಿ ಗದ್ದಲ ಕೋಲಾಹಲ ಫಿಕ್ಸ್ ಅಂತ ಹೇಳ್ಬೋದು. ವಿಬಿಜಿ ರಾಮ್ಜಿ ಯೋಜನೆಯನ್ನ ಕುರಿತು ಚರ್ಚಿಸೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಸಚಿವ ತಿಮ್ಮಾಪುರ ಅವರ ರಾಜೀನಾಮೆಗೆ ಆಗ್ರಹಿಸಿ ಅಹೋರಾತ್ರಿ ಧರಣಿಯನ್ನ ಕೂಡ ಮಾಡಲಾಗ್ತಿದೆ. ಇನ್ನು ವಿಧಾನಸಭೆಯಲ್ಲಿ ದೋಸ್ತಿ ನಾಯಕರಿಂದ ಅಹೋರಾತ್ರಿ ಧರಣಿ ನಡೀತಾ ಇದೆ, ನಡೆದಿದೆ. ವಿಧಾನಸಭೆಯ ವಿಪಕ್ಷ ನಾಯಕ r ashok ಅವರ ನೇತೃತ್ವದಲ್ಲಿ ನಡೆದಿರುವಂತದ್ದು ಇವತ್ತು ವಿಧಾನಸಭೆಯಲ್ಲಿ ಗದ್ದಲ ಕೋಲಾಹಲ ಫಿಕ್ಸ್ ಅಂತ ಹೇಳ್ಬೋದು. ವಿಬಿಜಿ ರಾಮ್ಜಿ ಯೋಜನೆ ವಿರುದ್ಧ ರಾಜ್ಯ ಸರ್ಕಾರ ಸಿಡಿದೆದ್ದು ವಿಧಾನಸಭೆಯಲ್ಲಿ ದೋಸ್ತಿ ನಾಯಕರು ಒಂದ್ ಕಡೆ ಅಹೋರಾತ್ರಿ ಧರಣಿಯನ್ನ ಮಾಡ್ತಿದ್ದಾರೆ. ವಿಧಾನಸಭೆಯ ವಿಪಕ್ಷ ನಾಯಕ r ashok ಅವರ ನೇತೃತ್ವದಲ್ಲಿ ಇವತ್ತು ವಿಧಾನಸಭೆಯಲ್ಲಿ ಮತ್ತೊಂದು ರೀತಿಯ ಕೋಲಾಹಲ ಆಗೋದಂತೂ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಒಂದ್ ಕಡೆ ರಾಜ್ಯ ಸರ್ಕಾರ ವಿಧಾನಸಭೆಯಲ್ಲಿ ನಿನ್ನೆ ಕೂಡ ವಿಬಿಜಿ ರಾಮ್ಜಿ ಯೋಜನೆ ವಿರುದ್ಧ ಸಿಡಿದೆದ್ದಿತ್ತು. ಸಿಎಂ siddaramaiah ನವರು ಕೂಡ ಇದ್ರ ಬಗ್ಗೆ ವಿಬಿಜಿ ರಾಮ್ಜಿ ಯೋಜನೆ ಏನಿದೆ ಅದು ಬದಲಾಗಬೇಕು, ಅಂದ್ರೆ ಮರುಸ್ಥಾಪನೆ ಆಗ್ಬೇಕು ನರೇಗಾ ಅನ್ನುವಂಥದ್ದೇನೆ ಅಂತ ಹೇಳ್ತಾರೆ. ಮತ್ತೊಂದ್ ಕಡೆ ಸಚಿವ ತಿಮ್ಮಾಪುರ ಅವರು ರಾಜೀನಾಮೆ ನೀಡಬೇಕು ಅಂತ ವಿಪಕ್ಷಗಳು ಬಿಜೆಪಿ ಕಾಂಗ್ರೆಸ್, BJP JDS Congress ವಿರುದ್ಧ ಸಿಡಿದೆದ್ದಿರುವಂಥದ್ದು. ಹಾಗಾಗಿ ಇವತ್ತು ವಿಧಾನಸಭೆಯಲ್ಲಿ ಮತ್ತೊಂದು ರೀತಿಯ ಕೋಲಾಹಲ ಶುರುವಾಗೋದಂತೂ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು.
ಮಾಡುತ್ತಿರುವ ಸರ್ಕಾರಕ್ಕೆ ಅಬಕಾರಿ ಇಲಾಖೆಯಲ್ಲಿ ಲೂಟಿ ಮಾಡುತ್ತಿರುವ ಸಚಿವರಿಗೆ
ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ,
ಲೂಟಿ ಮಾಡುತ್ತಿರುವ ಸರ್ಕಾರಕ್ಕೆ ಕೊಡಲೇಬೇಕು, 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 ಕೊಡಲೇಬೇಕು. ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರ ಅಬಕಾರಿ ಸಚಿವರಿಗೆ.
ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಅಹೋರಾತ್ರಿ ಧರಣಿಯನ್ನ ಮಾಡಿರುವಂತದ್ದು. ಅಲ್ಲಿ BY Vijayendra ಅವರು ಕೂಡ ಇದ್ದಾರೆ, ಬಿಜೆಪಿ ನಾಯಕರುಗಳೆಲ್ಲರೂ ಕೂಡ, ಜೊತೆಗೆ ಜೆಡಿಎಸ್ ನಾಯಕರುಗಳು ಒಟ್ಟಾಗಿ ಅಹೋರಾತ್ರಿ ಧರಣಿಯನ್ನ ಮಾಡೇ ತೀರ್ತೀವಿ. RB Timmapur ಅವರ ಅಮಾನತಾಗ್ಬೇಕು, ಅವರು ರಾಜೀನಾಮೆ ಕೊಡ್ಬೇಕು, ಅಲ್ಲಿವರೆಗೂ ಕೂಡ ನಾವು ಧರಣಿಯನ್ನ ನಿಲ್ಸೋದಿಲ್ಲ ಅಂತ ಅಹೋರಾತ್ರಿ ಧರಣಿಗೆ ಮುಂದಾಗಿರುವಂತದ್ದು. ಇನ್ನು ಅದೇ ರೀತಿಯಾಗಿ ತಿಮ್ಮಾಪುರ ಅವರು ಕೂಡ ತಮ್ಮ ನಿಲುವನ್ನ ತಗೊಂಡ್ರು, ಆದ್ರೂ ಕೂಡ ಅವ್ರು ರಾಜೀನಾಮೆ ತಗೊಂಡೇಬೇಕು, ಕೊಡ್ಲೇಬೇಕು. ನಿನ್ನೆ ಪ್ರತಿಪಕ್ಷಗಳಿಂದ ಸದನದಲ್ಲಿ ತೀವ್ರ ಗದ್ದಲ ಆಯ್ತು. ಇನ್ನು ಗದ್ದಲ ತೀವ್ರಗೊಂಡಂತ ಹಿನ್ನೆಲೆಯಲ್ಲಿ ಕಲಾಪವನ್ನ ಮುಂದೂಡಲಾಗಿತ್ತು. ಇನ್ನು ಕಲಾಪದ ಬಳಿಕ ಅಹೋರಾತ್ರಿ ಧರಣಿಗೆ ನಿರ್ಧಾರ ಮಾಡ್ತಾರೆ ವಿಪಕ್ಷಗಳು. ನಿನ್ನೆ ಪ್ರತಿಪಕ್ಷಗಳಿಂದ ತೀವ್ರ ಗದ್ದಲ ಆಗುತ್ತೆ. ಈ ಅಬಕಾರಿ ಇಲಾಖೆಯಲ್ಲಿ ನಡೆದಿರುವಂತ ಲಂಚ ತಗೊಂಡಿರುವಂಥದ್ದು, ಈ ರೀತಿಯಾಗಿ ಅಬಕಾರಿ ಇಲಾಖೆಯಲ್ಲಿ ಏನೇನೆಲ್ಲ ನಡೀತಾ ಇದೆ ಅದಕ್ಕೆ RB Timmapur ಅವ್ರದ್ದು ಕೂಡ ಪಾತ್ರ ಇದೆ. ಅಬಕಾರಿ ಇಲಾಖೆಯಲ್ಲಿ ಅಕ್ರಮ ನಡೀತಾ ಇರುವಂಥದ್ದು ಸರ್ಕಾರಕ್ಕೂ ಕೂಡ ಹೋಗ್ತಾ ಇದೆ ಆ ಅಕ್ರಮದಿಂದ ಬಂದಂತ ಹಣ ಅಂತ r ashok ಅವರು ಸಾಕ್ಷಿ ಸಮೇತ ಒಂದ್ ರೀತಿಯಾಗಿ, ಅಂದ್ರೆ ಅವರ ಬಳಿ ಇದ್ದಂತಹ ಏನು ದಾಖಲೆಗಳಿತ್ತು ಅದನ್ನ ಮುಂದಿಟ್ಟು ಮಾತನಾಡ್ತಾರೆ. ಅಬಕಾರಿ ಇಲಾಖೆಯಲ್ಲಿ ಇಷ್ಟೆಲ್ಲ ಅನ್ಯಾಯ ನಡೀತಾ ಇದೆ, ಅಕ್ರಮ ನಡೀತಾ ಇದೆ, ಹಾಗಾಗಿ RB Timmapur ಅವರು ರಾಜೀನಾಮೆ ಕೊಡಬೇಕು, ಅಲ್ಲಿವರೆಗೂ ಕೂಡ ನಾವು ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತ ಮುಂದಾಗಿರುವಂಥದ್ದು. ಮತ್ತೆ ಈ ಕಡೆ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮತ್ತೊಂದು ರೀತಿಯ ನಿರ್ಧಾರವನ್ನ ಮಾಡಿದೆ. ಈ VBG Ramji ಯೋಜನೆ ಏನಿದೆ ಅದನ್ನ ಬದಲಾಗಬೇಕು, ಇದಾಗ್ಲೇ ಅಂಕಿತವನ್ನ ಆಡಿ ಆಗಿದೆ, ಆದ್ರೂ ಕೂಡ ಮರುಸ್ಥಾಪನೆ ಆಗ್ಬೇಕು ನರೇಗಾ ಯೋಜನೆ, ಅಲ್ಲಿವರೆಗೂ ಕೂಡ ನಾವು ಕೂಡ ಹೋರಾಟ ಮಾಡ್ತೀವಿ ಅಂತ ಕಾಂಗ್ರೆಸ್ ಹಿಡಿದಿರುವಂಥದ್ದು. ಹಾಗಾಗಿ ಇವತ್ತು ಕೂಡ ಸದನದಲ್ಲಿ ಕೋಲಾಹಲ ಫಿಕ್ಸ್ ಅಂತ ಹೇಳ್ಬೋದು.
RB Timmapur ಅವರನ್ನ ಮುಂದಿಟ್ಟುಕೊಂಡು, ಅಂದ್ರೆ ಅಬಕಾರಿ ಇಲಾಖೆಯಲ್ಲಿ ನಡೆದಿರುವಂತಹ ಅಕ್ರಮವನ್ನ ಅಸ್ತ್ರವಾಗಿ ಇಟ್ಟುಕೊಂಡು ಈಗ BJP-JDS ಹೋರಾಟಕ್ಕೆ ಮುಂದುವರೆದಿದೆ ಅಂತ ಹೇಳ್ಬೋದು. ಇದೊಂದು ರೀತಿಯಾಗಿ ರಾಜಕೀಯ ಅಸ್ತ್ರ ಅಥವಾ ಈಗ ಏನು ಕುರ್ಚಿ ಜಟಾಪಟಿ ಕಾಂಗ್ರೆಸ್ನಲ್ಲಿ ನಡೀತಾ ಇತ್ತು, ಅದೆಲ್ಲವನ್ನ ಈಗ ಮರೆಮಾಚೋಕೆ ಕಾಂಗ್ರೆಸ್ ಪ್ರಯತ್ನ ಪಡ್ತಿದೆ ಅನ್ನೋ ರೀತಿಯಾಗಿ ಇನ್ನು ಅಬಕಾರಿ ಇಲಾಖೆಯಲ್ಲಿ ನಡೆದಂತಹ ಅಕ್ರಮ ಏನಿದೆ ಅದ್ರ ಬಗ್ಗೆ ಕೂಡ ಹೆಚ್ಚಿನ ಗಮನವನ್ನ ಕಾಂಗ್ರೆಸ್ ಸರ್ಕಾರ ಕೊಡ್ತಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಇಲ್ಲಿ ಬರುವಂತ ಹಣ ಹೋಗ್ತಿದೆ. ಹಾಗಾಗಿ ತನಿಖೆ ಏನಿದೆ, ಉನ್ನತ ಮಟ್ಟದ ತನಿಖೆ ಆಗ್ಬೇಕು. RB Timmapur ಅವರು ಇದರಲ್ಲಿ ಭಾಗಿಯಾಗಿದ್ದಾರೆ. ಅಬಕಾರಿ ಇಲಾಖೆಯಲ್ಲಿ ಅಕ್ರಮಗಳು ನಡೀತಾ ಇದ್ರು ಕೂಡ ಬಾಯಿ ಮುಚ್ಚಿ ಕೂತಿದ್ದಾರೆ. ಹಾಗಾಗಿ ಅವರಿಗೆ ರಾಜೀನಾಮೆ ಕೊಡಬೇಕು ಅಂತ ವಿಪಕ್ಷಗಳು ಧರಣಿಯನ್ನ ಮಾಡ್ತಾ ಇರುವಂತದ್ದು. ವಿಧಾನಸಭೆಯಲ್ಲಿ ಸದನದಲ್ಲಿ ಅಲ್ಲೇ ಇರ್ತಾರೆ. ನಿನ್ನೆ ರಾತ್ರಿ ಪೂರ್ತಿ ಅವರು ಅಲ್ಲೇ ಭಜನೆ ಮಾಡಿಕೊಂಡು ಅಲ್ಲೇ ಮಲಗಿರ್ತಾರೆ. ನಾವು ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ. ಅವರು ಇನ್ನೂ ಕೂಡ ಇದನ್ನ ನಿಲ್ಲಿಸುವಂತ ಯಾವುದೇ ಸೂಚನೆಗಳು ಕಾಣಿಸ್ತಾ ಇಲ್ಲ. ಇವತ್ತು ಸದನ ಮುಂದುವರಿಯುತ್ತೆ, ಆದ್ರೆ ಅಲ್ಲೂ ಕೂಡ ಏನೇನಾಗುತ್ತೆ ಇವತ್ತಿನ ಸದನದಲ್ಲಿ ಅಂತ ನಾವು ಕಾದ್ ನೋಡ್ಲೇಬೇಕಾಗಿದೆ. ಅಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಮತ್ತೊಂದ್ ಕಡೆ ಕಾಂಗ್ರೆಸ್ ಕೂಡ ಬಿಬಿಜಿ ರಾಮ್ಜಿ ವಿರುದ್ಧ ಸಿಡಿದೆದ್ದಿರುವಂಥದ್ದು. ಮನ್ರೇಗಾ ಮರುಸ್ಥಾಪನೆ ಆಗ್ಲೇಬೇಕು ಅಂತ ಸಿಎಂ siddaramaiah ನವರು ಕೂಡ ಸದನದಲ್ಲಿ ಇದ್ರ ಬಗ್ಗೆ ಮಾತಾಡ್ತಾರೆ. ಮನ್ರೇಗಾ ಮರುಸ್ಥಾಪನೆ ಆಗೋವರೆಗೂ ಕೂಡ ನಾವು ಬಿಡಲ್ಲ ಅಂತ ಕಾಂಗ್ರೆಸ್, ಬಿಬಿಜಿ ರಾಮ್ಜಿ ಯೋಜನೆಯನ್ನೇ ಮುಂದುವರಿಸ್ತೀವಿ ಅಂತ ಬಿಜೆಪಿ. ಇನ್ನು ಅದೇ ರೀತಿಯಾಗಿ ಅಕ್ರಮಗಳು ನಡೀತಾ ಇದೆ. ಅಕ್ರಮಗಳಲ್ಲಿ ಬಂದಂತಹ ಲೂಟಿಯಾದಂತಹ ಹಣ ರಾಜ್ಯ ಸರ್ಕಾರಕ್ಕೆ ಹೋಗ್ತಾ ಇದೆ. ಅದಕ್ಕಾಗಿನೇ ಈ ವಿಚಾರಗಳನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಹಾಗಾಗಿ ಈ ವಿಚಾರದಲ್ಲಿ, ಅಬಕಾರಿ ಇಲಾಖೆಯ ವಿಚಾರದಲ್ಲಿ RB Timmapur ಅವರು ಏನಿದ್ದಾರೆ ಅವರು ರಾಜೀನಾಮೆ ಕೊಡಬೇಕು. ಅಲ್ಲಿವರೆಗೂ ಕೂಡ ನಾವು ನಮ್ಮ ಹೋರಾಟವನ್ನ ನಿಲ್ಸೋದಿಲ್ಲ ಅಂತ BJP-JDS ನಿರ್ಧಾರವನ್ನ ಮಾಡಿ ಧರಣಿಗೆ ಕೂತಿರುವಂಥದ್ದು. ಅಲ್ಲೇ ಸದನದಲ್ಲಿ ಎಲ್ಲಿ ಇರ್ತಾರೋ ಅಲ್ಲಿ ಹೋರಾಟವನ್ನ ಧರಣಿಯನ್ನ ಮಾಡೋಕೆ ಶುರು ಮಾಡ್ತಾರೆ. ಅಲ್ಲೇ ಇರ್ತಾರೆ ರಾತ್ರಿ ಪೂರ್ತಿ ಭಜನೆ ಮಾಡ್ತಾ ಟೀಕೆ ಮಾಡ್ತಾ ಕಾಂಗ್ರೆಸ್ನವ್ರನ್ನ ಅಲ್ಲೇ ಇರುವಂಥದ್ದು. ಇನ್ನು ಇವತ್ತು ಕೂಡ ಸದನ ಶುರುವಾಗುತ್ತೆ, ಆದ್ರೆ ಅವರ ಪರಿಸ್ಥಿತಿ ಮತ್ತೊಂದು ರೀತಿಯಾಗಿ ಅವರು ಧರಣಿಯನ್ನ ಮುಂದುವರಿಸುವಂತ ಸಾಧ್ಯತೆಗಳಿದೆ. ಹಾಗಾಗಿ ಇವತ್ತು ಸದನದಲ್ಲಿ ಏನೇನೆಲ್ಲ ಆಗತ್ತೆ, ಒಂದು ದೊಡ್ಡ ಗದ್ದಲ ಕೋಲಾಹಲ ಜಟಾಪಟಿ ನಡೆಯುತ್ತೆ ಅಂತ ಹೇಳ್ಬೋದಾಗಿದೆ. ಅಬಕಾರಿ ಸಚಿವರ ರಾಜೀನಾಮೆಗೆ ಅಹೋರಾತ್ರಿ ಧರಣಿಯನ್ನ ಮಾಡಿ ಆಗ್ರಹಿಸ್ತಾ ಇರುವಂತದ್ದು. ವಿಧಾನಸೌಧದಲ್ಲಿ ವಿಪಕ್ಷ ನಾಯಕ r ashok ಅವರ ನೇತೃತ್ವದಲ್ಲಿ ಅಬಕಾರಿ ಸಚಿವರ ಮೇಲೆ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಿದೆ. ನಾವು ಆರೋಪ ಮಾಡಿಲ್ಲ, ಅವ್ರ ಇಲಾಖೆ ಅಧಿಕಾರಿಗಳೇ ಆರೋಪ ಮಾಡಿದ್ದಾರೆ. ಆಡಿಯೋ ದಾಖಲೆಗಳು ಕೂಡ ಇದಾವೆ. ಸಚಿವರಿಗೆ ಹಣ ನೀಡಬೇಕು ಅಂತ ಅಧಿಕಾರಿಗಳು ಹೇಳಿರುವಂತ ದಾಖಲೆ ಇದೆ ನಮ್ಮ ಹತ್ರ. ಸಂಭಾಷಣೆ ಮಾತನಾಡಿರುವಂತದ್ದು ನಮ್ಮ ಹತ್ರ ಪ್ರೂಫ್ ಇದೆ ಅಂತ r ashok ಹೇಳ್ತಿರೋದು. ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನೋದಕ್ಕೆ ಸಾಕ್ಷಿ ಇದೆ ನಮ್ಮ ಹತ್ರ, ಆಡಿಯೋ ಪ್ರೂಫ್ ಇದೆ. ಹಾಗಾಗಿ ಅಬಕಾರಿ ಸಚಿವ RB Timmapur ಏನಿದ್ದಾರೆ ಅವರು ರಾಜೀನಾಮೆ ಕೊಡಬೇಕು ಅಂತ ಅಹೋರಾತ್ರಿ ಧರಣಿಗೆ ಮುಂದಾಗಿರುವಂತದ್ದು r ashok ಅವರ ನೇತೃತ್ವದ ತಂಡ. ನಾವು ಆರೋಪ ಮಾಡ್ತಾ ಇಲ್ಲ, ಇದು ಇಲಾಖೆಯವರೇ ಆರೋಪ ಮಾಡಿರುವಂತದ್ದು, ಇಲಾಖೆ ಅಧಿಕಾರಿಗಳೇ ಹೇಳಿಕೆ ಕೊಟ್ಟಿರುವಂತ ಸಾಕ್ಷಿ ನಮ್ಮ ಹತ್ರ ಇದೆ. ನಾವು ಹೇಳದಿದ್ರೆ ನೀವು ಬೇಕು ಅಂತ ಈ ವಿಚಾರವನ್ನ ತಿರುಚ್ತಾ ಇದೀವಿ ಅಂದ್ಕೋಬಹುದು, ಆದ್ರೆ ಸಾಕ್ಷಿ ಇದೆಯಪ್ಪ ನಮ್ಮ ಹತ್ರ ಅಂತ ಹೇಳ್ತಾ ಇರುವಂತದ್ದು BJP JDS. ಇಷ್ಟೆಲ್ಲ ದಾಖಲೆ ಆಡಿಯೋ ಇದೆ, ಯಾಕಿನ್ನೂ ರಾಜೀನಾಮೆ ಕೊಡ್ತಾ ಇಲ್ಲ, ಯಾಕೆ ಈ ವಿಚಾರವನ್ನ ಗಂಭೀರವಾಗಿ ತಗೋತಾ ಇಲ್ಲ ರಾಜ್ಯ ಸರ್ಕಾರ ಅಂತ ಸಿಡಿದೆದ್ದಿರುವಂತದ್ದು r ashok ಹಾಗೂ ತಂಡ. ನಾವು ಆರೋಪ ಮಾಡಿದ್ದಲ್ಲ ಇದು, ಇಲಾಖೆಯಲ್ಲಿ ಇರುವಂತ ಅಧಿಕಾರಿಗಳೇ ಸ್ವತಃ ಈ ರೀತಿಯಾಗಿ ಅಕ್ರಮ ನಡೀತಿದೆ ಅಂತ ಮಾತಾಡಿರುವಂತ ಆಡಿಯೋ ದಾಖಲೆ ನಮ್ಮ ಹತ್ರ ಇದೆ, ಸಾಕ್ಷಿ ನಮ್ಮ ಹತ್ರ ಇದೆ. ಹಾಗಿದ್ರೆ ಯಾಕೆ ಇದನ್ನ ಗಂಭೀರವಾಗಿ ತಗೋತಾ ಇಲ್ಲ? ಯಾರೇ ಆಗಿರ್ಬೋದು, ಯಾವ ಪಕ್ಷದವರೇ ಆಗಿರ್ಬೋದು, ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ತೀರಲ್ಲ, ತಪ್ಪು ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗುತ್ತೆ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಾರಲ್ಲ, ಹಾಗಿದ್ರೆ ಯಾಕೆ ಶಿಕ್ಷೆ ಆಗ್ತಾ ಇಲ್ಲ? ಅಬಕಾರಿ ಇಲಾಖೆಯಲ್ಲಿ ನಡೆದಿರುವಂತ ಅಕ್ರಮ ಏನಿದೆ ಇದ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ರಾಜ್ಯ ಸರ್ಕಾರ? ಒಂದ್ ಕಡೆ ಹೇಳ್ತಾರೆ r ashok ಅವರು, ರಾಜ್ಯ ಸರ್ಕಾರದ ಬೊಕ್ಕಸಕ್ಕೂ ಕೂಡ ಅಬಕಾರಿ ಇಲಾಖೆಯಲ್ಲಿ ಬಂದಂಥ ಲೂಟಿ ಹಣ ಹೋಗ್ತಾ ಇದೆ, ಹೋಗ್ಬೀಳ್ತಾ ಇದೆ. ಅದಕ್ಕಾಗಿನೇ ಅಬಕಾರಿ ಇಲಾಖೆಯಲ್ಲಿ ಇಷ್ಟೆಲ್ಲಾ ಅಕ್ರಮಗಳು ನಡೀತಾ ಇದ್ರು, ಭ್ರಷ್ಟಾಚಾರ ನಡೀತಾ ಇದ್ರು, ಸರ್ಕಾರ ಮಾತ್ರ ಇದ್ರ ಬಗ್ಗೆ ಮಾತಾಡ್ತಿಲ್ಲ, ಗಂಭೀರವಾಗಿ ತಗೋತಾ ಇಲ್ಲ ಈ ವಿಚಾರವನ್ನ ಅಂತ ಹೇಳ್ತಾ ಇರುವಂತದ್ದು. ಇನ್ನು ವಿಧಾನಸಭೆಯಲ್ಲಿ ಗದ್ದಲ ಕೋಲಾಹಲ ಫಿಕ್ಸ್ ಅಂತ ಹೇಳ್ಬೋದು. ವಿಬಿಜಿ ರಾಮ್ಜಿ ಯೋಜನೆಯನ್ನ ಕುರಿತು ಚರ್ಚಿಸೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಸಚಿವ ತಿಮ್ಮಾಪುರ ಅವರ ರಾಜೀನಾಮೆಗೆ ಆಗ್ರಹಿಸಿ ಅಹೋರಾತ್ರಿ ಧರಣಿಯನ್ನ ಕೂಡ ಮಾಡಲಾಗ್ತಿದೆ. ಇನ್ನು ವಿಧಾನಸಭೆಯಲ್ಲಿ ದೋಸ್ತಿ ನಾಯಕರಿಂದ ಅಹೋರಾತ್ರಿ ಧರಣಿ ನಡೀತಾ ಇದೆ, ನಡೆದಿದೆ. ವಿಧಾನಸಭೆಯ ವಿಪಕ್ಷ ನಾಯಕ r ashok ಅವರ ನೇತೃತ್ವದಲ್ಲಿ ನಡೆದಿರುವಂತದ್ದು ಇವತ್ತು ವಿಧಾನಸಭೆಯಲ್ಲಿ ಗದ್ದಲ ಕೋಲಾಹಲ ಫಿಕ್ಸ್ ಅಂತ ಹೇಳ್ಬೋದು. ವಿಬಿಜಿ ರಾಮ್ಜಿ ಯೋಜನೆ ವಿರುದ್ಧ ರಾಜ್ಯ ಸರ್ಕಾರ ಸಿಡಿದೆದ್ದು ವಿಧಾನಸಭೆಯಲ್ಲಿ ದೋಸ್ತಿ ನಾಯಕರು ಒಂದ್ ಕಡೆ ಅಹೋರಾತ್ರಿ ಧರಣಿಯನ್ನ ಮಾಡ್ತಿದ್ದಾರೆ. ವಿಧಾನಸಭೆಯ ವಿಪಕ್ಷ ನಾಯಕ r ashok ಅವರ ನೇತೃತ್ವದಲ್ಲಿ ಇವತ್ತು ವಿಧಾನಸಭೆಯಲ್ಲಿ ಮತ್ತೊಂದು ರೀತಿಯ ಕೋಲಾಹಲ ಆಗೋದಂತೂ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಒಂದ್ ಕಡೆ ರಾಜ್ಯ ಸರ್ಕಾರ ವಿಧಾನಸಭೆಯಲ್ಲಿ ನಿನ್ನೆ ಕೂಡ ವಿಬಿಜಿ ರಾಮ್ಜಿ ಯೋಜನೆ ವಿರುದ್ಧ ಸಿಡಿದೆದ್ದಿತ್ತು. ಸಿಎಂ siddaramaiah ನವರು ಕೂಡ ಇದ್ರ ಬಗ್ಗೆ ವಿಬಿಜಿ ರಾಮ್ಜಿ ಯೋಜನೆ ಏನಿದೆ ಅದು